J C sports and cultural club ವತಿಯಿಂದ ಶಿವಮೊಗ್ಗದ ಗೋಂದಿ ಚಟ್ನಳ್ಳಿಯಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದಲೇ ವಿವಿಧ ರೀತಿಯ ಆಟಗಳನ್ನ ಆಡಿಸಲಾಗ್ತಾ ಇದೆ. ಕೆಸರುಗದ್ದೆ ನೀವು ನೋಡಬಹುದು, ಆಲ್ರೆಡಿ ಕೆಸರುಗದ್ದೆಯಲ್ಲಿ ಸಾಕಷ್ಟು ಆಟಗಳನ್ನ ಆಡಿಸಿದ್ದಾರೆ. ಆಟವನ್ನ ಆಡ್ದಂತ ಮಹಿಳೆಯರು ತುಂಬಾ ಸುಂದರವಾಗಿ ಕಾಣ್ತಾ ಇದ್ದಾರೆ. ನೀವು ನೋಡಬಹುದು, ಅವರನ್ನ ಒಬ್ಬೊಬ್ರನ್ನೇ ಮಾತಾಡಿಸ್ತಾ ಹೋಗೋಣ. ಮೇಡಮ್, ನಿಮ್ ಹೆಸರು, ಹೇಗ್ ಅನಿಸ್ತಾ ಇದೆ ಇವತ್ತಿನ ಕೆಸರುಗದ್ದೆ ಕ್ರೀಡೋತ್ಸವ?
ನನ್ನ ಹೆಸರು Mamata Raghu from Malnad J C. Kesaragadde ಅಂತೂ ಏನು ಸೂಪರ್, ಅಲ್ಟಿಮೇಟ್. ಒಂದೇ ವರ್ಡ್ ಅಲ್ಲಿ ಹೇಳ್ಬೇಕು ಅಂದ್ರೆ ಸೂಪರ್.
ಆ ಕೆಸರುಗದ್ದೆ ಆಟ ಬೆಳಗ್ಗೆಯಿಂದ ಎಲ್ಲರೂ ತುಂಬಾನೇ ಎಂಜಾಯ್ ಮಾಡ್ತಿದ್ದಾರೆ. ನಾವಂತೂ ತುಂಬಾ ಎಂಜಾಯ್ ಮಾಡ್ತಿದೀವಿ. ನಮ್ಮ ಒಂದು ಚೈಲ್ಡ್ಹುಡ್ ಡೇಸ್ ಎಲ್ಲ ನಮಗೆ ನೆನಪಾಯ್ತು. ಎಲ್ಲಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಒಂದು ಸಾಮಾಜಿಕ ಕಳಕಳಿನೂ ಇದೆ. ಆ ಯಾವ ರೀತಿ ಅಂದ್ರೆ ಈಗ ರೈತರ ರೈತರ ಬಗ್ಗೆ ನಮಗೆಲ್ಲ ಯಾರಿಗೂ ಅವೇರ್ನೆಸ್ಸೇ ಇಲ್ದಂಗಾಗಿದೆ ಮಕ್ಕಳಿಗೆ ಇದೆಲ್ಲ. ಹಂಗಾಗಿ ಅದೊಂದು ಅದ್ರದ್ದು ಒಂದು ಅವೇರ್ನೆಸ್ ಆಗಿದೆ. ಆಮೇಲೆ ಮಕ್ಕಳು ಬರೀ ಆ ಮೊಬೈಲ್ಸ್ ಇದರಿಂದ ಆಟ ಆಡ್ತಾ ಇದ್ರು. ಇವಾಗ ನಮ್ಮ ಒಂದು ಕಲ್ಚರ್, ಸಾಂಪ್ರದಾಯಿಕ ಆಟಗಳಿರ್ಬೋದು, ಸಾಂಪ್ರದಾಯಿಕ ಇದಾಗಿರ್ಬೋದು, ಊಟ ತಿಂಡಿ ಆಗಿರ್ಬೋದು, ಬೆಳಗ್ಗೆಯಿಂದ ಎಲ್ರು ಕೂಡ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ನೀವೆಲ್ಲ ಈಗಾಗ್ಲೇ ಕ್ಲಿಪ್ಪಿಂಗ್ಸ್ ನೋಡಿರ್ಬೋದು. ನಾವಂತೂ ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದೀವಿ. ಇಂಥ ಒಂದು ಕಾರ್ಯಕ್ರಮಗಳು ಇದೇ ರೀತಿ ನಡ್ಕೊಂಡು ಹೋಗ್ ಹೋಗ್ಲಿ ಮತ್ತೆ ಎಲ್ಲಾರು ಇಂಥ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಂತ ಈ ಮುಖಾಂತರ ತಮ್ಮಲ್ಲಿ ಕೇಳ್ಕೊತೀನಿ.
ಯಾವ್ಯಾವ ಗೇಮ್ಸ್ ನೆಲ್ಲ ಆಡ್ಸಿದ್ರಿ ಮೇಡಮ್ ಬೆಳಗ್ಗೆಯಿಂದ?
ನಾವು ಬೆಳಗ್ಗೆಯಿಂದ ಒಂದು ರಿಲೇ ಆಡ್ಸಿದ್ವಿ, ಆಮೇಲೆ ಹಗ್ಗ ಜಗ್ಗಾಟ ಆಡ್ಸಿದ್ವಿ, ವಾಲಿಬಾಲ್ ಆಡ್ಸಿದ್ವಿ, ಕೆಸರುಗದ್ದೆ ಓಟ ಆಡ್ಸಿದ್ವಿ, ಆಮೇಲೆ ವಾಲಿ ರಿಲೇ ಇದು ಮಕ್ಕಳಿಗೆ ಮಕ್ಕಳಿಗಂತೂ ಬೇರೆ ಬೇರೆ ಪಾಸಿಂಗ್ the ball ಇರ್ಬೋದು, ಬೇರೆ ಇರ್ಬೋದು. ಮಕ್ಕಳು ಗದ್ದೆಯಲ್ಲಿ ಆಟ ಆಡೋದ್ಕಿಂತ ಅದ್ರಲ್ಲೇನೆ ಎಂಜಾಯ್ ಮಾಡ್ತಿರೋದೇ ಹೆಚ್ಚಾಗಿದೆ ಆಟ ಆಡ್ಸೋದ್ಕಿಂತ. ನಾವಂತೂ ತುಂಬಾ ಖುಷಿಯಾಗಿದ್ದೀವಿ. Thank you, thank you so much.
ಆಮೇಲೆ ಗರಿ ಮೇಲೆ ಕೂಡ್ಸ್ಕೊಂಡು ಮಕ್ಕಳನ್ನ ಕೂಡ್ಸ್ಕೊಂಡು ಎಳ್ಕೊಂಡು ಹೋಗೋ ಆಟ ಅಂತೂ ತುಂಬಾ ರೋಮಾಂಚನವಾಗಿತ್ತು. ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದಾರೆ ಅದನ್ನಂತೂ.
ಮೇಡಮ್, ನಿಮ್ ಹೆಸರು, ಹೇಗ್ ಅನಿಸ್ತದೆ ಇವತ್ತು ಕೆಸರುಗದ್ದೆ ಕ್ರೀಡೋತ್ಸವ?
ನನ್ನ ಹೆಸರು ಸವಿತಾ, ಶಾಶ್ವತಿ ಘಟಕ ನಮ್ದು. ತುಂಬಾ ಚೆನ್ನಾಗಿತ್ತು, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು. ಫಸ್ಟ್ ಎಲ್ಲ ನಾವು ಚಿಕ್ಕವರಿದ್ದಾಗ ಇದನ್ನೆಲ್ಲ ನೋಡಿದ್ವಿ, ಬಟ್ ನಮಗೆ ಅಲ್ಲಿ ತರ ಆಟ ಆಡ್ಲಿಕ್ಕೆಲ್ಲ ಆಗ್ತಿರ್ಲಿಲ್ಲ. ಮನೆ ಕೆಲ್ಸಕ್ಕೆ ಬರೋರು, ಮಾಡ್ಕೊಳ್ಳೋರು, ಹೋಗೋರು. ಬಟ್ ಈಗ ನಮಗೇನಾಯ್ತು ಅಂದ್ರೆ ಇದು ಹೊಸದಾಗಿ ಎಲ್ಲ ರೀತಿಯಲ್ಲಿ ಸಿಕ್ಕದಂಗಾಗಿದೆ. ತುಂಬಾ ಖುಷಿಯಾಗಿದೆ, ತುಂಬಾನೇ ತುಂಬಾ ಖುಷಿಯಾಗಿದೆ.
ಮೇಡಮ್, ನಿಮ್ ಹೆಸರು, ಹೇಗ್ ಅನಿಸ್ತಾ ಇದೆ?
ನನ್ನ ಹೆಸರು ವಿಜಯಲಕ್ಷ್ಮಿ, ಜೆ ಸಿ ಎಸ್ Shimoga ವಿವೇಕಿಂದ. ತುಂಬಾ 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 ಖುಷಿ ಆಯ್ತು. ಯಾಕಂದ್ರೆ ಈ ನಾವು ಕೆಸರುಗದ್ದೆ ಆಟವನ್ನು ಓನ್ಲಿ ಕರಾವಳಿಯಲ್ಲಿ ಮಾತ್ರ ನಾವು ಸವಿತಾ ಇದ್ವಿ. ಈ ಆಟ ಈ ಆಟದಲ್ಲಿ ಮತ್ತು ಸ್ಪೆಷಲ್ ಊಟಗಳು ಸಹ ಸಿಗ್ತಾ ಇತ್ತು. ಸೊ ಅದನ್ನು ಈ ಶಿವಮೊಗ್ಗದಲ್ಲಿ ಇವತ್ತು ಉಣಬಡಿಸಿದರೆ ತುಂಬಾ ತುಂಬಾ ಖುಷಿ ಆಯ್ತು. Thank you.
Madam, ಊಟದ ಬಗ್ಗೆ ಬಹಳ ಹೇಳ್ತಾ ಇದಾರೆ. ಏನೆಲ್ಲ ಇತ್ತು ಊಟದಲ್ಲಿ? ಏನೇನ ಎಂಜಾಯ್ ಮಾಡಿದ್ರಿ ಊಟ?
ನಮಸ್ಕಾರ, ನಾನು J C I Shimoga Shashwati president Shilpa Satish ಅಂತ ಹೇಳಿ. ನಿಜವಾಗ್ಲೂ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ನಮ್ ಜೆ ಸಿ ಸಂಸ್ಥೆಯಿಂದ ಇಂಥ ಒಂದು ಕಲ್ಚರಲ್ ಆಕ್ಟಿವಿಟೀಸ್ ಮಾಡ್ತಾ ಇದಾರೆ ಅಂದ್ರೆ ನಮಗೆ ಎಲ್ಲೆಲ್ಲೋ ನಮ್ಮ ಅಜ್ಜಿ ತಾತ ಎಲ್ಲ ಹೇಳ್ತಾ ಇದ್ರು, ಒಂದು ಸಾಂಸ್ಕೃತಿಕವಾಗಿ ಮಾಡ್ಬೇಕಂದ್ರೆ ಒಂದು ಫ್ಯಾಮಿಲಿಲಿ ನಾವ್ ಏನ್ ಬೆಳೆಸ್ಕೊಂಡು ಹೋಗ್ತಿದೀವಿ ಅದೇ ತರ ಮಕ್ಳಿಗೂ ಬೆಳೆಸ್ಕೊಂಡು ಹೋಗಿ ಅಂತಿದ್ರು. ಬಟ್ ಇದ್ರು ನಾವು ಮಕ್ಳ ಜೊತೆನೂ ತಾಯಂದ್ರು ಆಡ್ತಾ ಇರೋದಲ್ಲ, ಅದೊಂದು ತುಂಬಾ ಖುಷಿ ಆಯ್ತು. ಇಂಥ ಅವಕಾಶನ ಕಲ್ಪಿಸಿ ಕೊಟ್ಟಂತ ಕಲ್ಚರಲ್ ಕ್ಲಬ್ ಅಂಡ್ ವತಿಗೆ ನಾನು ತುಂಬಾ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಹಾಗೆ ಇವತ್ತಿನ ಗೇಮ್ಸ್, ಊಟ ಇರ್ಬೋದು, ಪ್ರತಿಯೊಂದು ಕೂಡ ನಾವು ಎಂಜಾಯ್ ಮಾಡಿದ್ವಿ. ನಮ್ ಇಡೀ ಟೀಮ್ ಇನ್ವಾಲ್ವ್ ಆಗಿ ಇವರೆಲ್ಲರ ಜೊತೆನೂ ನಾವು ದೊಡ್ಡವ್ರ ಅಂತಾನೆ ಅನ್ಸಿಲ್ಲ. ಇವತ್ತೇನಂದ್ರೆ ಚಿಕ್ಕ ಮಕ್ಳ ತರ ನಾವು ಆಟ ಆಡ್ತಾ ಇದ್ವಿ. ಈಗ ಬೆಳಗ್ಗೆಯಿಂದ ಸಂಜೆ ತನಕ ಹೇಗ್ ಟೈಮ್ ಪಾಸ್ ಆಯ್ತು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಊಟ ಅಂತೂ ಅಲ್ಟಿಮೇಟ್ ಆಗಿತ್ತು. ಮಲ್ನಾಡ್ ಸ್ಟೈಲ್ ಮುದ್ದೆ ಇರ್ಬೋದು, ಸಾಂಬಾರ್ ಇರ್ಬೋದು, ಬಸ್ಸಾರ್ ಇರ್ಬೋದು, ತುಂಬಾ ಅಲ್ಟಿಮೇಟ್ ಆಗಿತ್ತು. ಈ ಒಂದು ಅವಕಾಶನ ಕಲ್ಪಿಸಿ ಕೊಟ್ಟಂತ J C I cultural club ವತಿಗೆ ನಾನು ತುಂಬಾ ಹೃದಯ ಧನ್ಯವಾದಗಳನ್ನು ತಿಳಿಸ್ತೀನಿ. Thank you.
ನಮಸ್ಕಾರ, ನಾನು ರತ್ನರಾಜ್ ಅಂತ ಹೇಳ್ಬಿಟ್ಟು, ನಾನೊಬ್ಬ ಉದ್ಯೋಗಸ್ಥ ಮಹಿಳೆ. ಆದ್ರೆ ಇದ್ರ ಬಗ್ಗೆ ಗೊತ್ತಿತ್ತು, ದೂರದಿಂದ ನೋಡ್ತಿದ್ವಿ ನಾವು ಕೆಸರು ಗದ್ದೆ ಹೀಗಿರತ್ತೆ, ಆ ಕೆಸರಲ್ಲೇನೆ ನಮ್ಮ ಇದನ್ನ ಅಂದ್ರೆ ಭತ್ತನ ಬೆಳಿತಾರೆ ಅಂತಲೇ ನೋಡಿದ್ವಿ, ಕೇಳಿದ್ವಿ, ಓದಿದ್ವಿ. ಬಟ್ ಈ ಕೆಸರು ಗದ್ದೆ ಅಂತ ಹೇಳ್ಬಿಟ್ಟು ಭಯ ಭಯ ಪಟ್ಕೊಂಡ್ ಬಂದ್ವಿ. ಬಟ್ ಬೆಳಿಗ್ಗಿಂದ ನಾವು ನಾಲ್ಕು ಗಂಟೆ, ಸಂಜೆ ನಾಲ್ಕು ಗಂಟೆ ಐದು ಗಂಟೆ ಆದ್ರೂ ನಾವು ಕೆಸರಿಂದ ಹೋಗ್ಬೇಕು ಅಂತ ಅನ್ನಿಸ್ತಿಲ್ಲ. ಇದನ್ನ ನಿಜವಾಗ್ಲೂ ಎಂಜಾಯ್ ಮಾಡ್ತಾ ಇದೀವಿ ನಾವು. ಇದ್ರ ಅನುಭವ ತಗೊಂಡ್ರೆ ರೈತರ ಕಷ್ಟ ಏನು ಅಂತ ನಮಗ್ ಗೊತ್ತಾಗತ್ತೆ, ನಾವು ನಮ್ಮ ಮಕ್ಳಿಗೆ ಮುಂದೆ ಹೇಳ್ಕೊಡ್ಬೋದು. ಈ ತರ ಕಲ್ಚರಲ್ ಪ್ರೋಗ್ರಾಮ್ ಅಂತ ಹೇಳ್ಬಿಟ್ಟು ನಾವು ಮಾಡ್ಕೊಂಡು ಆ ಇದ್ರ ಅನುಭವವನ್ನು ಪಡ್ಕೊಂಡ್ರೆ, ಪ್ರತ್ಯಕ್ಷವಾಗಿ ನಾವು ಓದೋದಕ್ಕಿಂತ ನಾವು ಪ್ರತ್ಯಕ್ಷವಾಗಿ ಅನುಭವ ಪಡ್ಕೊಂಡ್ರೆ ನಮ್ಮ ಮಕ್ಳಿಗೂ ನೆಕ್ಸ್ಟ್ ಹೇಳ್ಕೊಡ್ಬೋದು. ಜೊತೆಲಿ ಇದ್ರ ಅನುಭವ ಇದ್ರೆ ಆ ಮಕ್ಳುನು ಹೆದ್ರೋದಿಲ್ಲ. ಕೆಸರು ಗದ್ದೆಲಿ ಓಡಾಡಕ್ ಬರಲ್ಲ ಅಂತ ಇರೋ ಹೆಣ್ಮಕ್ಳು ಇವಾಗ ಕ- ಕೆಸರಲ್ಲೇ ನಾವು ಓಡಾಡಿದೀವಿ, ಕೆಸರಲ್ಲಿ ಆಟ ಆಡಿದೀವಿ ಅಂತ ಹೇಳಿದ್ರೆ ತುಂಬಾ ಖುಷಿ ಆಗತ್ತೆ. ತುಂಬಾ thanks to J C I.
ಹಾಗೆ ಒಂದಿಷ್ಟು ಜನ ಆಟವನ್ನ ಆಡ್ತಾ ಎಂಜಾಯ್ ಮಾಡ್ತಾ ಇದ್ರೆ, ಆಟವನ್ನ ಸವಿಲಿಕ್ಕೆ ಒಂದಿಷ್ಟು ಜನ ಬಂದಿರ್ತಾರೆ. ಆ ಕ್ಯಾಟಗರಿಯಲ್ಲಿ ಈ ಸರ್ ಕೂಡ ಇದ್ದಾರೆ. ಸರ್, ನಿಮ್ ಹೆಸರು ಹಾಗೆ ಹೇಗ್ ಅನಿಸ್ತಾ ಇದೆ ಇವತ್ತಿನ ಕ್ರೀಡೋತ್ಸವ?
ಸಂದೀಪ್ ಅಂತ ನನ್ನ ಹೆಸರು. ಜೆ ಸಿ ಐ ಡೈಮಂಡ್ ಟೀಮಿಂದ ಬಂದಿದ್ದೀವಿ. ತುಂಬ ಉತ್ಸಾಹದಿಂದ ಆಟವನ್ನು ನೋಡಲಿಕ್ಕೆ ತುಂಬ ಇಷ್ಟ ಆಗ್ತಿತ್ತು. ತುಂಬ ರೋಮಾಂಚನಕಾರಿ ಆಟ ಆಡ್ತಿದ್ರು. ಇದರ ವಯಸ್ಸಿನ ಮಿತಿ ಇರಲಿಲ್ಲ. ಮಕ್ಕಳಿಂದ ಹಿಡಿದು ದೊಡ್ಡವರು ತುಂಬ ತುಂಬ ಅಂದರೆ ತುಂಬ ಅಚ್ಚುಕಟ್ಟಾಗಿ ಆಟ ಆಡ್ತಿದ್ರು ಮೇಡಮ್. ತುಂಬ ಅಚ್ಚುಕಟ್ಟಾಗಿ ಆಟ ಆಡ್ತಿದ್ರು ಮೇಡಮ್.
ಓಕೆ, ಹಾಗೆ ಇಂದಿನ ಕಾರ್ಯಕ್ರಮ ಈ ರೀತಿ ಕೆಸರುಗದ್ದೆ ಆಟ ತುಂಬಾ ಸುಸಜ್ಜಿತವಾಗಿ ಆರ್ಗನೈಸ್ ಮಾಡಲಾಗಿದೆ. ಹಾಗೆ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೆ ಸ್ಪೋರ್ಟ್ಸ್ ಅಂಡ್ ಕಲ್ಚರಲ್ ಕ್ಲಬ್ ನ ಅಧ್ಯಕ್ಷರಾಗಿರುವಂತಹ ಚಂದ್ರ ಶೆಟ್ಟಿ ಅವರು ನಮ್ ಜೊತೆ ಇದ್ದಾರೆ. ಸರ್, ಇಷ್ಟೋ ತನಕ ಥ್ರೋಬಾಲ್ ಆಡಿ ಎಂಜಾಯ್ ಮಾಡ್ಕೊಂಡು ಬಂದಿದ್ದೀರಾ, ಓವರ್ ಆಲ್ ಕಾರ್ಯಕ್ರಮ ಹೇಗ್ ಅನಿಸ್ತಾ ಇದೆ?
ನಾವು ಏನೋ ಒಂದು ಯೋಚನೆ ಮಾಡಿದ್ವಿ, ಅದಕ್ಕಿಂತ ಮೂರು ಪಟ್ಟು ಎಲ್ಲ ಸಂಭ್ರಮ ಮಾಡಿದ್ದಾರೆ ಮತ್ತು ಎಲ್ಲರೂ ಖುಷಿ ಪಟ್ಟಿದ್ದಾರೆ. ನಾವು ಇಷ್ಟೊಂದು ಸಕ್ಸಸ್ ಅಂತ ನಿರೀಕ್ಷೆನೆ ಮಾಡಿರಲಿಲ್ಲ. ಅಂದರೆ ಒಂದು ನೂರಿಂದ ನೂರೈವತ್ತು ಜನ ಸೇರ್ಬೋದು ಅಂದ್ಕೊಂಡು ನಿಜ ನಿಜವಾಗ್ಲೂ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಜನ ಸೇರಿದ್ದಾರೆ. ಊಟ ಅಂತೂ ಅಲ್ಟಿಮೇಟ್, ಮಲೆನಾಡಿನ ಊಟ ಅಂತೂ ತುಂಬ ಚೆನ್ನಾಗಿತ್ತು. ಜೊತೆಗೆ ಎಲ್ಲ ಸ್ಪೋರ್ಟ್ಸ್ ಮ್ಯಾನ್ಗಳಂತೂ ತುಂಬ ಆಕ್ಟಿವಿಟಿ ಮಾಡಿದ್ದಾರೆ. ರನ್ನಿಂಗ್ ರೇಸ್ ಆಗಲಿ, ಕ್ರಿಕೆಟ್, ವಾಲಿಬಾಲ್ ಆಗಲಿ, ಥ್ರೋಬಾಲ್, ಎಲ್ಲ ಕ್ರೀಡೆಯೂ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲರೂ ಎಂಜಾಯ್ ಮಾಡಿದ್ದಾರೆ. ಈ ಒಂದು ಕೆಸರುಕೂಟ ಒಂದು ಹೊಸ ಕಾನ್ಸೆಪ್ಟ್ ನಮ್ಮ ಮಲೆನಾಡು ಜಿಲ್ಲೆಗೆ. ಯಾಕಂದ್ರೆ ಈಗ ಇದನ್ನೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಾಡ್ತಾರೆ. ಇದನ್ನ ಮೊತ್ತ ಮೊದಲಾಗಿ ನಮ್ಮ sports and culture club Shivamogga ಇವರ ವತಿಯಿಂದ ನಾವು ಈ ಸರಿ ಶಿವಮೊಗ್ಗದಲ್ಲಿ ಮಾಡಿದ್ದೀವಿ. ಖಂಡಿತ ಮುಂದೆನೂ ಈ ಸರಿ ನಾವು ಜೆ ಸಿ ಅವರಿಗೆ ಅಂತ ಮಾಡಿದ್ವಿ, ಮುಂದೆ ಇಡೀ ಪಬ್ಲಿಕ್ಗೋಸ್ಕರ ನಾವು ಶಿವಮೊಗ್ಗದಲ್ಲಿ ಮಾಡ್ತೀವಿ. ಖಂಡಿತ ಯಶಸ್ವಿ ಆಗಿದೆ ಇದು. ಹಾಗೆ ನಮಗೊಂದು ಆಸೆ ಇತ್ತು ಶಿವಮೊಗ್ಗದಲ್ಲಿ ಕಂಬಳ ಆಗ್ತದೆ ಅಂತ. ಆ ಕಂಬಳ ಈ ಸರಿ ಆಗಿಲ್ಲ. ಆ ಬೇಜಾರಲ್ಲಿ ನಾವು ಇದೊಂದು ಕೆಸರುಗದ್ದೆ ಕ್ರೀಡಾಕೂಟ ಅಂತ ಮಾಡ್ತೀವಿ. ಖಂಡಿತ ಮುಂದೆ ಒಂದಿನ ಈ ಇದೇ ಜಾಗದಲ್ಲಿ ನಾವು ಬೇರೆ ಒಂದು ಜಾಗದಲ್ಲಿ ಕಂಬಳ ಮಾಡೋಣ ಅಂತ ಎಲ್ಲ ಸಾರ್ವಜನಿಕರಿಗೆ ವಿನಂತಿ ಮಾಡ್ಕೊಳ್ತೀನಿ. ಮುಂದಿನ ವರ್ಷ ನಾವು ಇನ್ನೂ ಸಂಭ್ರಮ ಆಚರಿಸಿ ಈ ಒಂದು ಕೆಸರುಗದ್ದೆ ಕ್ರೀಡಾ ಕ್ರೀಡಾಕೂಟವನ್ನು ಮಾಡ್ತೀವಿ. ಮುಖ್ಯವಾಗಿ ಈ ಕ್ರೀಡಾಕೂಟ ಯಾಕೆ ಮಾಡಿದ್ದೀವಿ ಅಂದ್ರೆ, ಇನ್ ಇವಾಗಿನ ಜನ್ರೇಷನ್, ಯಂಗ್ ಜನ್ರೇಷನ್ಗೆ ಕೆಸರಂದ್ರೆ ಏನು ಗೊತ್ತಿಲ್ಲ. ನಾವು ಅಷ್ಟೇ ದಿನ ಬೆಳಿಗ್ಗೆ ಎದ್ರೆ ಚಪ್ಪಲಿ ಶೂ ಹಾಕೊಂಡು ಓಡಾಡ್ತೀವಿ, ಒಂದಿನೂ ಮಣ್ಣು ಮೆಟ್ಟಲ್ಲ. ಇಂಥ ಒಂದು ಒಂದು ದಿನ ಕೆಸರಲ್ಲಿ ಅಂತ ಒಂದು ಒಂದು ಆಕ್ಟಿವಿಟಿ ನಾವು ಇವತ್ತು ಮಾಡಿದ್ದೀವಿ. ಖಂಡಿತ ಸಕ್ಸಸ್ ಆಗಿದೆ. ಪ್ರತಿ ವರ್ಷ ಈಗ ಕೆಸರುಗದ್ದೆ ಕ್ರೀಡಾಕೂಟವನ್ನು ಖಂಡಿತ ನಾವು sports and culture club Shivamogga ಇವರ ವತಿಯಿಂದ ನಾವು ಮಾಡ್ತೀವಿ. ಮತ್ತೆ ನಮ್ಮ ಟೀಮ್ ಒಂದು ಒಗ್ಗಟ್ಟಿನ ಟೀಮು. ಇದರ ಮೊದಲೊಂದು ಬಾಕ್ಸ್ ಕ್ರಿಕೆಟ್ ಟೀಮ್, ಇದು ಬಾಕ್ಸ್ ಕ್ರಿಕೆಟ್ ಮ್ಯಾಚ್ ಅಂತ ಮಾಡಿದ್ವಿ, ತುಂಬಾ ಸಕ್ಸಸ್ ಆಯಿತು. ಇದು ಎರಡನೇ ಕಾರ್ಯಕ್ರಮ, ಇದನ್ನು ಸಕ್ಸಸ್ ಆಗಿ ಸಕ್ಸಸ್ ಆಗಿದೆ. ಇನ್ನು ಮೂರನೇ ಕಾರ್ಯಕ್ರಮ ಇನ್ನೂ ಚೆನ್ನಾಗಿ ಸಕ್ಸಸ್ ಮಾಡ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ಎಸ್, ನೋಡಿದ್ರಲ್ಲ, ಈ ರೀತಿ ಬೆಳಗ್ಗೆಯಿಂದ J C cultural and sports club ವತಿಯಿಂದ ಹಮ್ಮಿಕೊಂಡಿರುವಂತಹ ಕೆಸರುಗದ್ದೆ ಕ್ರೀಡೋತ್ಸವ ಯಶಸ್ವಿಯಾಗಿ ನೆರವೇರಿದೆ. ಎಲ್ಲರೂ ಕೂಡ ಆಟದಲ್ಲಿ ಅತಿ ಉತ್ಸುಕರಾಗಿ ಪಾಲ್ಗೊಂಡಿದ್ದಾರೆ. ಮಹಿಳೆಯರಿಗೆ, ಪುರುಷರಿಗೆ ಪ್ರತ್ಯೇಕವಾದಂತಹ ಕೋಣೆಗಳನ್ನ ವಿಂಗಡಿಸಿ ಅಲ್ಲಿ ಶುಚಿತ್ವಕ್ಕೂ ಕೂಡ ಪ್ರಾಧಾನ್ಯತೆಯನ್ನ ನೀಡಲಾಗಿತ್ತು. ಈ ರೀತಿ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿದೆ. ಕ್ಯಾಮ್ರಾ ಪರ್ಸನ್ ಕೊಟ್ರೇಶ್ ಜೊತೆ Nandini Sagara, Kannada medium twenty four into seven.